ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಿಂಕ್ಸ್ ಸಿಂಕ್ ಕಾಕ್ ಅನ್ಬಾಕ್ಸಿಂಗ್ ಮಾಡ ಮಾಡ್ತೀನಿ. ಅದರ ಬೇಗ ವಿವರಣೆ ಕೊಡ್ತಾ ನೋಡಿ. ಇದೊಂದು ಬಾಕ್ಸ್ ONIDA ಐಬಿಬೊ ಕಂಪ್ನಿದು ಸಿಂಕ್ಸ್ ಬಾಕ್ಸು. ಇದರಲ್ಲಿ ಎಮ್ ಆರ್ ಪಿನೂ ಇದೆ ನೋಡಿ. ನೋಡಿ ಸ್ಟೋರಿ, ಇದರಲ್ಲಿ ಟೂ ಪೀಸ್ ಇದೆ. ಒಂದು ಪೀಸಿಗೆ ಸಾವಿರದ ಆರುನೂರ ಹದಿನಾರು ಎಮ್ ಆರ್ ಪಿ. ನೋಡಿ, ಒಳಗಡೆ ಏನೇನಿದೆ, ಆಕ್ಸೆಸರೀಸ್ ಏನಿದೆ ಅಂತ ತೋರಿಸ್ತೀನಿ. ಈ ಥರ ಬಬಲ್ಸ್ ಪ್ಯಾಕಿಂಗ್ ಮಾಡಿರ್ತಾರೆ, ಸ್ಕ್ರ್ಯಾಚಸ್ ಆಗಬಾರ್ದು ಅಂತ. ನೋಡಿ, ಎರಡು ಟ್ಯಾಪಿಗೆ ಎರಡು ಫ್ಲಾಂಜ ಇದೆ. ಇದರಲ್ಲಿ ಎರಡು ಟ್ಯಾಪ್ ಇದೆ, ಅದಕ್ಕೆ ಎರಡು ಸ್ಟೀಲ್ ಫ್ಲಾಂಜ ಕೊಟ್ಟಿದ್ದಾರೆ. ಈ ಥರ ಇರುತ್ತೆ ಪ್ಯಾಕಿಂಗು. ಟ್ಯಾಪ್ ಈ ಥರ ಇರುತ್ತೆ, ಸ್ವಾನಕ್ ಟ್ಯಾಪ್ ಅಂತ ಹೇಳ್ತಾರೆ ಅದಕ್ಕೆ. ನೋಡಿ, ಈ ಥರ ಫಿನಿಶಿಂಗ್. ಎರಡು ಟ್ಯಾಪ್ ಇದೇ ಥರ ಇರುತ್ತೆ. ಇದು ಅಡ್ಜಸ್ಟ್ಮೆಂಟ್ ಆಚೆಗೆ ರೊಟೇಟ್ ಆಗುತ್ತೆ. ನಾನು ಫಿಟ್ಟಿಂಗ್ ಮಾಡಿಬಿಟ್ಟು ಈ ಕ್ಲಿಪ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಫಿಟ್ಟಿಂಗ್ ಹಾಕಿದ ಮೇಲೆ ಯಾವ ಥರ ಕಾಣುತ್ತೆ ಅಂತ ನೋಡಿ ಫ್ರೆಂಡ್ಸ್. ಫಿಟ್ಟಿಂಗ್ ಹಾಕಿದ ಮೇಲೆ ಸಿಂಕಿಗೆ ಸ್ವಾನಕ್ ಟ್ಯಾಪ್ ಯಾವ ಥರ ಕಾಣುತ್ತೆ ಅಂತ ನೋಡಿ, ನೋಡ್ತಾ ಇರಿ. ನೋಡಿ, ಈ ಥರ ಇರುತ್ತೆ. ಇದರಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ ನೋಡಿ, ಆಚೆಗೆ ಈಚೆಗೆಲ್ಲ ತಿರ್ಗಿಸ್ಕೋಬೋದು. ಎಷ್ಟು ಬೇಕಷ್ಟು ನೀರು ಬಿಟ್ಕೊಳ್ಳಿ, ಈ ಥರ ಬಿಟ್ಕೋಬೋದು ನೀವು. ನೋಡಿ, ಥರ ಒಂಥರ ನೊರೆ ಥರ ಬರ್ತಾ ಇದೆ ನೋಡಿ. ನೋಡಿ, ಇದು ಟಬ್ ಥರ ಯೂಸ್ ಮಾಡ್ಕೋಬೋದು. ಕೆಳಗಡೆ ಕಪ್ ಹೆಂಗಿದೆಯಲ್ಲ, ಇದನ್ನ ತೆಗೆದುಬಿಡಿ. ಇದನ್ನ ತೆಗೆದ್ರೆ ನೀರು ಫ್ಲೋ ಆಗುತ್ತೆ. ಟಬ್ ಥರ ಮಾಡ್ಕೋಬೇಕನ್ನೋದಾದ್ರೆ ಇದನ್ನ ಪ್ರೆಸ್ ಮಾಡಿಬಿಟ್ಟು ಪಾತ್ರೆಗಳನ್ನ ಇಲ್ಲೇ ಮಗ್ಸ್ಕೋಬೋದು. ಅದಕ್ಕೋಸ್ಕರ ಕೊಡೋದು. ಮತ್ತು ಸ್ಮೆಲ್ಲು ಬರಲ್ಲ ಇದು ಹಾಕಿಟ್ರೆ, ಹೊರಗಡೆ ಸ್ಮೆಲ್ ಬರಬಾರ್ದು ಅಂತಲೂ ಹಾಕಿರ್ತಾರೆ. ಬೇಕಾದವರು ಇದನ್ನ ಟಬ್ ರೀತಿನೂ ಯೂಸ್ ಮಾಡ್ಕೊಳ್ತಾರೆ. ಇದನ್ನ ಕ್ಲೋಸ್ ಮಾಡ್ಕೊಂಡ್ರೆ ಟಬ್ ಥರ ಆಗುತ್ತದೆ, ನೀರು ಫಿಲ್ ಆಗುತ್ತೆ. ಇಲ್ಲೇ ನಿಮ್ಮ ಪಾತ್ರೆನ ನೀಟಾಗಿ ಇದು ಮಾಡ್ಕೊಬಿಡ್ಬೋದು. ಇದೆ ಇದರಲ್ಲಿ ನಿಮ್ಮೊಂದು ಇದು ಬೇಕನ್ನೋದಿಲ್ಲ. ನೋಡಿ ಯಾವ ಥರ ನೊರೆ ಥರ ಬರ್ತಿದೆ ನೋಡಿ. ಎಷ್ಟು ಬೇಕು ಅಷ್ಟು ಬಿಟ್ಕೋಬೋದು ನೀವು. ನೋಡಿ, ಫುಲ್ ಬಿಟ್ರೆ ಈ ಥರ ಇದು ಫುಲ್ಲು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಆಲ್ ಮಾಡಿಡಿ. ಬ್ಲಾಕ್ ಕಲರ್ ಬರಬೇಕು ಆ ಥರ. ನಿಮ್ಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you for watching. Thank you. ನೋಡಿ ಈ ಥರ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you.